ಹೊಸ ಅಭ್ಯರ್ಥಿಯನ್ನ ಹುಡುಕಾಟ ಮಾಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರವನ್ನ ಮಾಡಿದೆ. ರಮೇಶ್ ಕುಮಾರ್ ಬಣ ಮತ್ತು ಮುನಿಯಪ್ಪ ಬಣ ಇಬ್ಬರಿಗೂ ಸಮಾಧಾನ ತರುವಂತಹ ಹೊಸ ಅಭ್ಯರ್ಥಿಯನ್ನ ಹುಡುಕೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಿದೆ. ಈಗಷ್ಟೇ ಬರ್ತಾ ಇರುವಂತಹ ಸುದ್ದಿ, ರಮೇಶ್ ಕುಮಾರ್ ಬಣ ಮತ್ತು ಮುನಿಯಪ್ಪ ಬಣ ಎರಡೂ ಬಣಕ್ಕೂ ಸಮಾಧಾನವಾಗುವಂತಹ ಒಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಮುಂದಾಗಿದೆ. ಬಣ ಬಡಿದಾಟದಲ್ಲಿ ಕೋಲಾರ ಲೋಕಸಭೆಯಲ್ಲಿ ಹಿನ್ನಡೆಯಾಗುತ್ತೆ ಅನ್ನುವಂತಹ ಮಾಹಿತಿಗಳ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅಕೌಂಟ್ ಡೌನ್ ಆಫ್ ಮಾಡಿ. ಮತ್ತು ರಮೇಶ್ ಕುಮಾರ್ ಬಣದ ಮಧ್ಯೆ ಕಾಂಗ್ರೆಸ್ನಲ್ಲಿ ಹಗ್ಗ ಜಗ್ಗಾಟ. ಮುನಿಯಪ್ಪ ಬಣದಿಂದ ತನ್ನ ಅಳಿಯನಿಗೆ ಟಿಕೆಟ್ ಕೊಡಬೇಕು ಅನ್ನೋದು ವಾದ, ರಮೇಶ್ ಕುಮಾರ್ ಬಣದಿಂದ ಎಲ್ ಹನುಮಂತಯ್ಯನವರಿಗೆ ಟಿಕೆಟ್ ಕೊಡಬೇಕು ಅನ್ನುವ ವಾದ. ಇದರ ಜೊತೆಗೆ ಸಿಎಂ ಮುನಿಯಪ್ಪ ಕೂಡ ಆಕಾಂಕ್ಷಿಯಾಗಿದ್ದಾರೆ. ಅವರು ದೆಹಲಿಗೆ ಹೋಗಿ ಟಿಕೆಟ್ ಪಡೆಯುವ ಪ್ರಯತ್ನ ಮಾಡಿದ್ರು. ಈಗ ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ಘೋಷಣೆ ಮಾಡುವ ಅಥವಾ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವ ಪ್ರಕ್ರಿಯೆಗೆ ತಡೆ ಕೊಟ್ಟಿತ್ತು. ಈಗ ಕಾಂಗ್ರೆಸ್ ಹೈಕಮಾಂಡ್ ಮತ್ತೊಂದು ನಿರ್ಧಾರವನ್ನ ಮಾಡಿದೆ. ರಣದೀಪ್ ಸುರ್ಜೇವಾಲಾ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ಕೋಲಾರ ಟಿಕೆಟ್ ವಿಷಯದಲ್ಲಿ ಎರಡೂ ಬಣಗಳಿಗೆ ಸಮಾಧಾನವಾಗುವಂತಹ ಅಭ್ಯರ್ಥಿಯನ್ನ ಘೋಷಣೆ ಮಾಡುವ ನಿಲುವಿಗೆ ಕಾಂಗ್ರೆಸ್ ಬಂದಿದೆ. ಸಚಿವರು ಮತ್ತು ಶಾಸಕರು ರಾಜೀನಾಮೆ ಕೊಡೋದಕ್ಕೆ ಯಾವಾಗ ಮುಂದಾದ್ರೋ ಕಾಂಗ್ರೆಸ್ ಹೈಕಮಾಂಡ್ ಎಚ್ಚೆತ್ತಿದೆ. ನಮ್ಮ ಪ್ರತಿನಿಧಿ ಮಾರ್ತೇಶ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರ್ತೇಶ್, ಇದು ರಾಜೀನಾಮೆ ಕೊಡುವ ಹಂತಕ್ಕೆ ಈ ಬಂಡಾಯ ಬೆಳೆದಿದ್ಯಾಕೆ? ಈಗ ಅಭ್ಯರ್ಥಿಯನ್ನ ಎರಡೂ ಬಣಗಳಿಗೆ ಸಮಾಧಾನವಾಗುವ ಅಭ್ಯರ್ಥಿ ಅಂದ್ರೆ ಯಾರಾಗಬಹುದು?
ಶಶಿ, ಈಗ ಕೋಲಾರ ಭಾಗದ ಶಾಸಕರ ನಡುವಿನ ತಿಕ್ಕಾಟ ತಾರಕಕ್ಕೇರಿ ಅದು ರಾಜೀನಾಮೆ ನೀಡುವಂತ ಹಂತಕ್ಕೆ ಹೋದ ಪರಿಣಾಮದಿಂದಾಗಿಯೇ ಸದ್ಯಕ್ಕೆ ಹೈಕಮಾಂಡ್ ಇಂದು ಘೋಷಣೆ ಮಾಡಬೇಕಾಗಿದ್ದಂತಹ ಕೋಲಾರ ಟಿಕೆಟ್ ಘೋಷಣೆಯನ್ನ ತಡೆ ಹಿಡಿದಿದೆ. ಈಗ ಯಾವುದೇ ಬಣಕ್ಕೆ ಟಿಕೆಟ್ ಕೊಟ್ಟರು ಕೂಡ, ಈಗ ಮುನಿಯಪ್ಪ ಅವರು ಅಳಿಂಗೆ ಟಿಕೆಟ್ ಕೊಟ್ರೆ ರಮೇಶ್ ಕುಮಾರ್ ಬಣದಲ್ಲಿರುವಂತಹ ಶಾಸಕರು ಮುಗಿಬಿದ್ದಿದ್ದಾರೆ, ರಾಜೀನಾಮೆ ನೀಡುವಂತ ತೀರ್ಮಾನಕ್ಕೂ ಕೂಡ ಹೋಗಿದ್ದಾರೆ. ಈಗ ಮಾಹಿತಿ ಏನು ಅಂದ್ರೆ ಸದ್ಯಕ್ಕೆ ಹೋಲ್ಡ್ ಆಗಿರೋದ್ರಿಂದ ರಾಜೀನಾಮೆಯಿಂದ ಹಿಂದೆ ಸರಿದಿದ್ದಾರೆ. ಯಾಕಂದ್ರೆ ಖಾದರ್ ಅವರು ಸಂಜೆ ಬರ್ತಾರಂತೆ, ಅಷ್ಟರೊಳಗೆ ರಾಜ್ಯ ನಾಯಕರು ಕೂಡ ಸಲಹೆ ಕೊಟ್ಟಿದ್ದಾರೆ, ಯಾವುದೇ ರಾಜೀನಾಮೆಗೆ ಮುಂದಾಗಬೇಡಿ ಎನ್ನುವಂತ ಸೂಚನೆ ಕೂಡ DK Shivakumar ಅವರಿಂದ ಬಂದಿದೆ. ಹಾಗಾಗಿ ರಾಜೀನಾಮೆಯನ್ನ ನೀಡದಲೇ ಇರುವಂತ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ, ಹೋಲ್ಡ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಬಂದ ಮೇಲೆ ಈ ತೀರ್ಮಾನ ಆಗಿದೆ. ಸೊ ಈಗ ಹೈಕಮಾಂಡ್ ಮುಂದೆ ಇರುವಂತ ಆಯ್ಕೆ ಒಂದೇ, ಈ ಇಬ್ಬರು ಬಣದವರನ್ನ ಹೊರತುಪಡಿಸಿ ಮೂರನೇ ಆಯ್ಕೆ ಮಾಡಬೇಕಾಗಿದೆ. ಆ ಮೂರನೇ ಆಯ್ಕೆ ಯಾರು ಅನ್ನೋದು ಈಗ ಹುಡುಕಾಟಕ್ಕೆ ಹೈಕಮಾಂಡ್ ಕೂಡ ಮುಂದಾಗಿದೆ. ಕೆಪಿಸಿಸಿ ಅಧ್ಯಕ್ಷರಿಗೂ ಕೂಡ ದೆಹಲಿಯಿಂದ ಕರೆ ಬಂದಿದ್ದು, ಈ ಎರಡು ಬಣದವರನ್ನ ಹೊರತುಪಡಿಸಿ ಮೂರನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದು ಸೂಕ್ತ ಅನ್ಸುತ್ತೆ. ಹೀಗಾಗಿ ಮೂರನೇ ಅಭ್ಯರ್ಥಿ ಆಯ್ಕೆಯನ್ನ ಮಾಡಿ ಅನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ಹಾಗಿದ್ರೆ ಮೂರನೇ ಅಭ್ಯರ್ಥಿ ಯಾರು ಅನ್ನೋದು
ಹಾಗಿದ್ರೆ ಈಗ MLAಗಳು ಮಂಗಳೂರಿಗೆ ಹೋಗ್ತೀವಿ ಅಂತ ಟಿಕೆಟ್ ಎಲ್ಲ ಬುಕ್ ಆಗಿತ್ತು, ಅದು ರದ್ದ ಹಾಗಿದ್ರೆ ಮಾರ್ತೇಶ್?
ಹಾಗೆ ಈ ಎಲ್ಲವೂ ಕೂಡ ಈಗ ರದ್ದಾಗಿದ್ದಾವೆ. ಹೈಕಮಾಂಡ್ ನಿಂದ ಬಂದಂತಹ ಸ್ಪಷ್ಟ ನಿರ್ದೇಶನ ಮತ್ತು ನಾಯಕರಿಂದ ಬಂದಂತಹ ಸಲಹೆ, ಈ ಎರಡು ಸಲಹೆಯನ್ನ ಶಾಸಕರು ಮತ್ತು ಸಚಿವ MC Sudhakar ಅವರು ಒಪ್ಕೊಂಡಿದ್ದಾರೆ. ಹೀಗಾಗಿ ನಮ್ಮ ರಾಜ್ಯ ನಾಯಕರು ಹೇಳಿದ ಮೇಲೆ ನಾವು ಅದನ್ನ ಸದ್ಯಕ್ಕೆ ಹೋಲ್ಡ್ ಮಾಡ್ತೀವಿ, ಯಾವುದೇ ರಾಜೀನಾಮೆಗೆ ನಾವು ಮುಂದಾಗೋದಿಲ್ಲ. ರಾಜೀನಾಮೆ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನ ಇಟ್ಕೊಂಡೇ ನಾವು ಇಲ್ಲಿಗೆ ಬಂದಿದ್ವಿ. ಆದ್ರೆ ಈಗ ಟಿಕೆಟ್ ಸದ್ಯಕ್ಕೆ ಅದು ಘೋಷಣೆ ಇಲ್ಲ, ಹೋಲ್ಡ್ ಮಾಡಿ ಅನ್ನುವಂಥ ಸೂಚನೆ ಬಂದಿದೆ ಮತ್ತು ರಾಜ್ಯ ನಾಯಕರು ಕೂಡ ನಮಗೆ ಸಲಹೆ ನೀಡಿದ್ರಿಂದಾಗಿ ಸದ್ಯಕ್ಕೆ ಆ ತೀರ್ಮಾನವನ್ನ ನಾವು ಮಾಡೋದಿಲ್ಲ. ಖಾದರ್ ಅವರು ಸಂಜೆ ಇಲ್ಲಿಗೆ ಬರ್ತೀವಿ ಅನ್ನುವಂಥ ಮಾಹಿತಿಗಳನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಮಂಗಳೂರಿಗೆ ಹೋಗುವಂತಹ ಯಾವುದೇ ಪ್ರಮೇಯ ಇಲ್ಲ ಅನ್ನೋದನ್ನು ಕೂಡ ಸಚಿವ ಸುಧಾಕರ್ ಅವರು ಪಡಿಸಿದ್ದಾರೆ. ಹಾಗಾಗಿ ಕೋಲಾರ ಟಿಕೆಟ್ ಆಯ್ಕೆ ಈಗ ಎರಡು ಬಣ ಅಲ್ಲದೆ ಮೂರನೇ ಅವರ ಅಭ್ಯರ್ಥಿ, ಅಂದ್ರೆ ಹೊಸ ಅಭ್ಯರ್ಥಿಯ ಹುಡುಕಾಟಕ್ಕೆ ನಿಶ್ಚಿತವಾಗಿ ಹೈಕಮಾಂಡ್ ಮುಂದಾಗಿದೆ. ಆ ಅಭ್ಯರ್ಥಿ ಯಾರಾಗ್ತಾರೆ ಅಂದ್ರೆ, ಯಾಕಂದ್ರೆ ಹಲವು ಹೆಸರುಗಳಿತ್ತು. CM muniyappa ಕೂಡ ರಮೇಶ್ ಕುಮಾರ್ ಬಣದಲ್ಲಿದ್ರು, ಹನುಮಂತಯ್ಯ ಕೂಡ ರಮೇಶ್ ಕುಮಾರ್ ಬಣದಲ್ಲಿದ್ರು, ಮುನಿಯಪ್ಪ ಅವರ ಬಣದಲ್ಲಿ ಅವರ ಅಳಿಯಂಗ ಮಾತ್ರ ಕೇಳ್ತಾ ಇದ್ರು. ಇವೆರಡನ್ನು ಹೊರತುಪಡಿಸಿದ್ರೆ ಮುದ್ದು ಗಂಗಾಧರ್ ಅಂತ ಒಂದು ಹೊಸ ಹೆಸರಿತ್ತು. ಕಳೆದ ಬಾರಿ ಮುಳುಬಾಗಿಲಿಂದ ಬಿ ಫಾರಂ ಅನ್ನ ಕೊಟ್ಟು ಅನಂತರ ವಾಪಸ್ ಪಡೆಯಲಾಯಿತು. ಬಹುಶಃ ಅವರಿಗೆ ಅವಕಾಶ ಸಿಗುವಂತ ಸಾಧ್ಯತೆ ಇದೆ. ಅಲ್ಲದೆ ಅವರು ಫಲ ಸಮುದಾಯವನ್ನ ಪ್ರತಿನಿಧಿಸ ಆ ಸಂಖ್ಯೆ ಕೂಡ ಅಲ್ಲಿ ಜಾಸ್ತಿ ಇದೆ. ಹಾಗಾಗಿ ಈ ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ ಅನ್ನುವ ರೀತಿಯಲ್ಲಿ ಅವರು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿದ್ದಾರೆ, ಒಂದು ಯಂಗ್ಸ್ಟರ್ ಫೇಸ್ ಕೂಡ. ಬಹುಶಃ ಅವ್ರನ್ನ ಕಣಕ್ಕಿಳಿಸಬಹುದಾದಂತಹ ಸಾಧ್ಯತೆ ಜಾಸ್ತಿ ಕಾಣಿಸ್ತಾ ಇದೆ ಶಶಿ.
ಮಾರ್ತೇಶ್, ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ಸಿಗಬಾರ್ದು ಅಂತ ಈ ರೀತಿಯಾದಂಥ ಒಂದು ವ್ಯವಸ್ಥಿತ ಹೈಡ್ರಾಮವನ್ನ ಮಾಡಲಾಯ್ತಾ ಅಂತ? ರಾಜೀನಾಮೆ ಕೊಡ್ತೀವಿ ಅಂದ್ರು ಸಂಧಾನ ಮುರಿದು ಬಿತ್ತು ಭೈರತಿ ಸುರೇಶ್ ಅವರ ಮನೆಯಲ್ಲಿ. ಅದಾದ ನಂತರ ಎಲ್ಲರೂ ವಿಧಾನಸೌಧಕ್ಕೆ ಬಂದು ಹೇಗಾದ್ರೂ ಮಾಡಿ ಟಿಕೆಟನ್ನು ತಪ್ಪಿಸಬೇಕು ಅಂತ ಈ ರೀತಿಯ ಹೈಡ್ರಾಮಾ ಆಯ್ತಾ ಅಂತ ಪ್ರೀ ಪ್ಲಾನ್ಡ್ ಅಂತ ಅನ್ಸೋದಿಲ್ವಾ ನಿಮಗೆ?
ಖಂಡಿತ ಹೌದು. ಕಾರಣ ಏನು ಅಂದ್ರೆ ಈಗ ಆಗಿರತಕ್ಕಂತಹ ಬೆಳವಣಿಗೆಗಳು ನೋಡಿದಾಗ, ಯಾಕಂದ್ರೆ ಹೈಕಮಾಂಡ್ ಜೊತೆಗೆ ಸಭೆ ಆದಾಗ, CM DCM ಜೊತೆಗೆ ಕೆಪಿಸಿಸಿ ಸುದೀರ್ಘ ಸಭೆ ಆದಾಗ್ಲೂ ಕೂಡ ಹೈಕಮಾಂಡ್ ಯಾರಿಗೆ ಟಿಕೆಟ್ ಅನ್ನ ಕೊಟ್ಟರು ಕೂಡ ಎಲ್ಲರೂ ಕೂಡ ಒಪ್ಕೊಂಡು ಕೆಲಸ ಮಾಡಬೇಕು ಅನ್ನುವಂತಹ ಸೂಚನೆಯನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಆ ಸಂದರ್ಭದಲ್ಲೂ ಕೂಡ ಆ ಸಭೆಯಲ್ಲೂ ರಮೇಶ್ ಕುಮಾರ್ ಅವರ ಬಣ ಬಹುಶಃ ಮುನಿಯಪ್ಪ ಅವ್ರಿಗೆ ಹೇಳ್ದಂತ ಅವ್ರ ಅಳಿಯಂಗೆ ಟಿಕೆಟ್ ಕೊಡ್ತಾರೆ ಅನ್ನುವ ಕಾರಣಕ್ಕಾಗಿಯೋ ಏನೋ ಸಿಟ್ಟು ಮಾಡ್ಕೊಂಡು ಹೊರಗಡೆ ಬಂದಿದ್ರು. ಏನೇ ಇದ್ರು ಕೂಡ ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಟ್ರು ಕೂಡ ಎಲ್ಲರೂ ಒಮ್ಮತದಿಂದ ಕೆಲಸ ಮಾಡಬೇಕು. ಇದು ಹೈಕಮಾಂಡ್ ನಿಂದ ಬಂದಿರೋ ನಿರ್ದೇಶನ ಹೌದು, ಮುಖ್ಯಮಂತ್ರಿಯಾಗಿ ನಾನು ಕೂಡ ಈ ನಿರ್ದೇಶನವನ್ನ ಎಲ್ಲ ನಾಯಕರಿಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅಲ್ಲಿಗೆ ಅದು ಇತ್ಯರ್ಥ ಆಗಿತ್ತು. ರಾತ್ರಿ ಕೂಡ ಸಭೆ ಆದಾಗ ಎಲ್ಲ ಹನುಮಂತಯ್ಯವ್ರನ್ನು ಕರ್ಸ್ಕೊಂಡಿದ್ರು ಖರ್ಗೆ ಅವರು, ಜೊತೆಗೆ ಮುನಿಯಪ್ಪನ್ನು ಕರೆಸ್ಕೊಂಡು ಸುಮಾರು ಹೊತ್ತು ಮಾತನಾಡಿ ಒಂದು 2-2.5 ಗಂಟೆಗಳ ಕಾಲ ಮಾತನಾಡಿದ್ರು. ಅಲ್ಲಿ Chikka Peddanna ಅವ್ರದನ್ನ ಬಹುತೇಕ ಕನ್ಫರ್ಮ್ ಮಾಡಿ ತಿಳಿಸಲಾಯಿತು. ಆ ಸಂದರ್ಭದಲ್ಲಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಮುನಿಯಪ್ಪ ಕೂಡ ಮಾತನಾಡಿದ್ರು. ಯಾಕಂದ್ರೆ ಎಲ್ಲರೂ ಕೂಡ ನಮ್ಮ ಅಭಿಪ್ರಾಯವನ್ನ ಹೇಳಿದೀವಿ, ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡೋದು ಕೆಲಸ ಮಾಡುತ್ತೆ ಅಂತ ನಾವು ಒಪ್ಕೊಂಡು ಬಂದಿದ್ದೀವಿ. ಹೀಗಾಗಿ ಹೈಕಮಾಂಡ್ ಯಾರಿಗೆ ಘೋಷಣೆ ಮಾಡುತ್ತೋ ಅವ್ರ ಪರವಾಗಿ ಕೆಲಸ ಮಾಡ್ತೀವಿ. ರಮೇಶ್ ಕುಮಾರ್ ಕೂಡ ಈ ಆಶ್ವಾಸನೆ ಕೊಡುವಂತ ಸಂದರ್ಭದಲ್ಲಿ ಇದ್ರು ಅಂತ ಹೇಳಿದ್ರು. ಇದಾದ ಮೇಲೆ ಈಗ ಯಾವಾಗ ರಾತ್ರಿ ಮೀಟಿಂಗ್ ಆದ್ಮೇಲೆ Chikka Peddanna ಅವ್ರದ್ದು ಖಚಿತ ಅನ್ನುವಂತ ಮಾಹಿತಿ ಸಿಕ್ತೋ, ಶತಾಯ ಗತಾಯ ಅಧಿಕೃತವಾಗಿ ಟಿಕೆಟ್ ಘೋಷಣೆ ಆಗುವ ಮುನ್ನ ಇದಕ್ಕೊಂದು ಬ್ರೇಕ್ ಹಾಕ್ಬೇಕಾಗಿತ್ತು. ಯಾವುದೇ ಬಂಡಾಯದ ಮಾತು
ಮಾರ್ತೇಶಿ, ಚಿಕ್ಕಪೆದ್ದಣ್ಣನವರ ಆಯ್ಕೆ ಹೈಕಮಾಂಡ್ ಲೆವೆಲಲ್ಲಿ ಆಗಿದ್ದ, ಅಂದರೆ ಖರ್ಗೆ ಲೆವೆಲಲ್ಲಿ ಆಗಿದ್ದ ಅಥವಾ DK Shivakumar ಮತ್ತು ಸಿದ್ದರಾಮಯ್ಯನವರ ಅಭ್ಯರ್ಥಿನ Chikka Peddanna?
ಅಲ್ಲ, ಈ DK Shivakumar ಮತ್ತು ಸಿದ್ದರಾಮಯ್ಯನವರ ಯಾವ ಅಭಿಪ್ರಾಯ ಈ ಕೋಲಾರ ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ಇಲ್ಲ. ಯಾಕಂದ್ರೆ ಖರ್ಗೆ ಅವರಿಗೆ ಗೊತ್ತು. ಆಮೇಲೆ ದಲಿತ 5 ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿ ಏನಿದೆ ಇಲ್ಲಿ ಯಾವಾಗ್ಲೂ ಕೂಡ 2 ಲೆಫ್ಟ್ಗೆ 3 ರೈಟ್ಗೆ ಕೊಡುವಂತಹ ಪದ್ಧತಿ ಮತ್ತು ಸಂಪ್ರದಾಯವನ್ನ ಪಾಲಿಸ್ಕೊಂಡು ಬಂದಿರುವಂತದ್ದು. ಹಾಗಾಗಿನೇ ಚಿತ್ರದುರ್ಗದಲ್ಲಿ ಮತ್ತು ಕೋಲಾರದಲ್ಲಿ ಲೆಫ್ಟ್ ಸಮುದಾಯಕ್ಕೆ ಕೊಡಬೇಕು ಅನ್ನುವಂಥದ್ದು ಇತ್ತು. ಸೊ ಈ Chikka Peddanna ಅವರ ಆಯ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವ್ರದ್ದು ಕೂಡ ಸಹಮತ ಇತ್ತು. ಜೊತೆಗೆ ರಾಜ್ಯ ನಾಯಕರು ಮುನಿಯಪ್ಪ ಅವರ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.